ನಮಸ್ಕಾರ. ದುಡಿಯುವ ಹಕ್ಕಿಗಳು ತಮ್ಮ ತಮ್ಮ ಗೂಡುಗಳನ್ನು ಸೇರಿಕೊಂಡು ಸಂಗಾತಿ ಹಾಗೂ ಮರಿಹಕ್ಕಿಗಳೊಂದಿಗೆ ಬೆಚ್ಚಗೆ ವಿಶ್ರಮಿಸುವ ವೇಳೆಗೆ ಕತ್ತಲು ಚೆನ್ನಾಗಿಯೇ ಬೆಳೆತಿತ್ತು. ಅದು ಚಳಿಯ ಕಣ್ಣೆವೆಗಳು ಮುಚ್ಚಿ ಬೇಸಿಗೆ ಮೆಲ್ಲಗೆ ಕಣ್ಣಿಡುವ ಸಮಯ. ಅರಬ್ಬಿ ಸಮುದ್ರದಲ್ಲಿ ದಿಢೀರನೆ ಉದ್ಭವಿಸಿದ ಚಂಡಮಾರುತದಿಂದ ಬೆಳಗಿನಿಂದಲೂ ಆರಂಭವಾಗಿದ್ದ ಜಿಟಿಜಿಟಿ ಮಳೆ ಇನ್ನೂ ನಿಂತಿರಲಿಲ್ಲ. ಆ ಜಿಟಿಜಿಟಿ ಮಳೆಗೆ ಮೌನ ಹೊದ್ದ ವಿರಾಗಿಯಂತೆ ಬಣ್ಣ ಕಳೆದುಕೊಂಡ ಪೊಲೀಸ್ ಕ್ವಾರ್ಟರ್ಸ್ ಶತಮಾನಗಳನ್ನು ಮೈಯೊಡ್ಡಿ ನಿಂತಿದ್ದರೆ ಅರ್ಧ ಶತಮಾನ ಬೃಹತ್ ಬೇವಿನ ಮರ ತಲೆ ತಗ್ಗಿಸಿಕೊಂಡು ಜಿಟಿಜಿಟಿ ಮಳೆಯನ್ನು ತನ್ನೊಳಗೆ ಆವಾಹಿಸಿಕೊಳ್ಳುತ್ತಿತ್ತು. ಇಷ್ಟೊತ್ತಿಗ ಬರುವುದು ರಂಜು? ಮಧ್ಯರಾತ್ರಿಯೊಂದಿಗೆ ಮಳೆಯನ್ನು ಜೊತೆಗೆ ತಕೊಂಡೇ ಬರ್ತಿದ್ಯಾ? ನಿಂಗೇನು ಹೊತ್ತಿಲ್ಲ ಗೊತ್ತಿಲ್ಲ. ಹೊರಬಾಗಿಲನ್ನು ಗೊಣಗುತ್ತಲೇ ತೆರೆದಿದ್ದರು ಭಾಗೀರಥಿ. ಎದುರಿಗೆ ತನ್ನ ಪೊಲೀಸ್ ಸಮವಸ್ತ್ರದಲ್ಲಿ ಮಳೆಯಿಂದ ನೆನೆದು ಬಂದ ಮಗಳನ್ನು ನೋಡಿದ್ದೇ ಆಕೆಯ ಅಸಮಾಧಾನವೆಲ್ಲ ಒಂದೇ ಕ್ಷಣಕ್ಕೆ ಕರಗಿತು. ನಾನು ಬೇಗ ಬರಬೇಕು ಅಂತ ಹೊರಟಿದ್ದೆ ಅಮ್ಮ, ಆದರೆ ಏನು ಮಾಡೋದು, ಇವತ್ತು ಕೆಲಸ ಜಾಸ್ತಿ ಇತ್ತು. ಸಮಜಾಯಿಸಿಕೊಟ್ಟ ಮಗಳನ್ನು ಹುಸಿ ಮುನಿಸಿನಿಂದ ನೋಡಿದರು. ಯಾವಾಗ ಲೇಟಾಗಿ ಮನೆಗೆ ಬಂದರೂ ಇದೇ ಸಿದ್ಧ ಉತ್ತರ ಮಗಳದು. ಪೊಲೀಸ್ ಅಧಿಕಾರಿಣಿಯಾಗಿ ಸಮಾಜದ ಒಳಿತಿಗಾಗಿ ಹಗಲು ರಾತ್ರಿ ದುಡಿಯುವ ಮಗಳ ಬಗ್ಗೆ ಅಭಿಮಾನವೆನಿಸಿದರೂ ತನಗೊಂದು ಸ್ವಂತ ಬದುಕನ್ನು ಕಟ್ಟಿಕೊಳ್ಳದೆ ಏಕಾಂಗಿಯಾಗಿ 30ರ ಹೊಸ್ತಿಲಿಗೆ ಬಂದು ನಿಂತ ಅವಳ ಬಗ್ಗೆ ಸಂಕಟ ಉಕ್ಕಿತ್ತು. ಒಬ್ಬ ಮಗಳಂತೂ ಹಾಗಾದ್ಲು. ಇದ್ದೊಬ್ಬ ಮಗಳು ಸಂಸಾರಸ್ಥಳಾಗಿ ಸುಖಿಯಾಗಿರುವುದನ್ನು ನೋಡೋ ಭಾಗ್ಯ ತನಗಿಲ್ಲವೇನೋ. ನಿಟ್ಟುಸಿರು ಹೊರಬಂದು ಸಂಕಟದಿಂದ ಹೊರಗಿನ ವಾತಾವರಣದಲ್ಲಿ ಲೀನವಾದಾಗ ಮಗಳಿನ್ನೂ ಊಟ ಮಾಡಿರಲಿಲ್ಲವೆಂದು ನೆನಪಾಗಿ ಅಡುಗೆ ಮನೆಯತ್ತ ನಡೆದರು ಭಾಗೀರಥಿ. ಆಕೆ ಅಡುಗೆಯನ್ನು ಬಿಸಿ ಮಾಡಿ ಊಟದ ಮೇಜಿನ ಮೇಲೆ ಜೋಡಿಸಿಡುವ ವೇಳೆಗೆ ರಂಜಿತಳು ಪೊಲೀಸ್ ಸಮವಸ್ತ್ರ ಬದಲಾಯಿಸಿ ಮುಖ ತೊಳೆದು ಬಂದಿದ್ದಳು. ತನ್ನೊಂದಿಗೆ ಊಟಕ್ಕೆ ಕುಳಿತ ತಾಯಿಯನ್ನು ನೋಡಿ ರೇಗಿತವಳಿಗೆ. ಅಮ್ಮ, ಎಷ್ಟು ಸಾರಿ ಹೇಳಿದ್ದೀನಿ ನಂಗೋಸ್ಕರ ಕಾಯಬೇಡ ಅಂತ. ಮೊದಲೇ ನಿಂಗೆ BP ಇದೆ, ಟೈಮ್ಗೆ ಸರಿಯಾಗಿ ಊಟ ತಿಂಡಿ ಮಾಡಬಾರ್ದಾ? ಬಿಡು ರಂಜು, ಈ ಜೀವನ ಸಾಕ್ಕೊಂಡು ಏನಾಗಬೇಕು? ಒಬ್ಬಳೇ ಊಟ ಮಾಡೋಕ್ಕೆ ನನಗೂ ಬೇಜಾರು. ನೀನು ಹಸಿದುಕೊಂಡೇ ಇರ್ತೀಯಲ್ಲ, ನಿನ್ನ ಬಿಟ್ಟು ಊಟ ಮಾಡಿದರೆ ತುತ್ತು ಗಂಟಲಲ್ಲಿ ಇಳಿಯಬೇಕಲ್ಲ. ಒಂದು ಹೆಣ್ಣಿನ ಜೀವನವನ್ನು ಮಹಾನದಿಗೆ ಹೋಲಿಸಬಹುದಾದರೆ ಅದಕ್ಕೆ ಅತ್ಯುತ್ತಮ ಉದಾಹರಣೆಯಾಗಬಲ್ಲಲು ನನ್ನ ತಾಯಿ. ಒಮ್ಮೆ ಮಂದವಾಗಿ, ಒಮ್ಮೆ ಬಿರುಸಾಗಿ, ಒಮ್ಮೊಮ್ಮೆ ಬೋರ್ಗರೆಯುವ ಜಲಪಾತವಾಗಿ ತನ್ನ ಬಾಳಿನುದ್ದಕ್ಕೂ ಹರಿಯುತ್ತಿರುವ ತಾಯಿ ಎಂಬ ಆ ಮಹಾನದಿಯತ್ತ ಒಮ್ಮೆ ತುಂಬು ನೋಟ ಬೀರಿದಳು ರಂಜಿತ. ಊಟವಾದ ಮೇಲೆ ಮಗಳ ಹತ್ತಿರ ಬಂದರು ಭಾಗೀರಥಿ. ಊಟವಾದ್ಮೇಲೆ ಹೇಳಿದ್ರಾಯ್ತು ಅಂತ ಸುಮ್ಮನಿದ್ದೆ. ಇವತ್ತು ನಮ್ಮ ರಾಗಿಣಿ ನಮ್ಮಿಂದ ದೂರವಾದ ದಿನ ಅಲ್ವಾ? ಅವಳ ಅಂತ್ಯವನ್ನು ನೆನೆಸಿಕೊಂಡ್ರೆ ಹೊಟ್ಟೆಯಲ್ಲಿ ಬೆಂಕಿ ಬಿದ್ದಂತಾಗುತ್ತೆ. ನಿಂಗೂ ನೆನಪಿತ್ತಾ? ತಾಯಿಯ ಪ್ರಶ್ನೆಗೆ ಉತ್ತರಿಸಲಾರದೆ ಮೌನವನ್ನು ಧರಿಸಿದಳು ಅವಳು. ತಾನು ಮರೆಯುವುದೇ ಅಕ್ಕನ ಘೋರ ಅಂತ್ಯವನ್ನು? ತಾನು ಮರೆಯಲು ಸಾಧ್ಯವೇ? ಅಕ್ಕನ ದಾರುಣ ಸಾವಿಗೆ ಪ್ರತೀಕಾರ ತೆಗೆದುಕೊಳ್ಳಲೇ ಅಲ್ಲವೇ ತಾನು ಪೊಲೀಸ್ ಕೆಲಸಕ್ಕೆ ಬಂದಿದ್ದು? ಮಹಿಳಾ ಅಧಿಕಾರಿಯಾದ ಈ 2 ವರ್ಷಗಳಲ್ಲಿ ಸತ್ತೇ ಹೋಗಿದ್ದ ರಾಗಿಣಿಯ ಪೊಲೀಸ್ ಕಡತವನ್ನು ಹೊರತೆಗೆಸಿ ತನಿಖೆ ಶುರು ಮಾಡಿದ್ದು. ಅಕ್ಕನ ಘೋರ ಅಂತ್ಯಕ್ಕೊಂದು ಸಾಂತ್ವನವನ್ನು ನೀಡಬೇಕೆಂದು ಹಗಲು ರಾತ್ರಿ ತನಿಖೆಯನ್ನು ಮಾಡುತ್ತಿರುವುದು. ಆದರೆ ಯಾವುದೂ ಫಲ ಕೊಡ್ತಿಲ್ಲವಲ್ಲ. ಸಣ್ಣ ಮೀನುಗಳಾದರೆ ಬಲೆ ಬೀಸಿ ಹಿಡಿಯಬಹುದು, ಅದು ರಾಕ್ಷಸ ತಿಮಿಂಗಿಲಗಳನ್ನು ಯಾವ ಬಲೆ ಬೀಸಿ ಹಿಡಿಯುವುದು?
ಯಾಕೋ ರಾಗಿಣಿಯ ನೆನಪು ಬೆಳಗಿನಿಂದ ಕಾಡಿತ್ತು. ಅದೇ ಹೇಳ್ದೆ, ಪಾಪ ನಿಂಗೂ ಸುಸ್ತಾಗಿದೆ, ಹೋಗಿ ಮಲ್ಕೋ. ಮಗಳ ಮೌನವನ್ನು ತನ್ನದೇ ಆದ ರೀತಿಯಲ್ಲಿ ಅರ್ಥೈಸಿಕೊಂಡ ಭಾಗೀರಥಿ ಮಲಗಲು ತನ್ನ ಕೋಣೆಗೆ ನಡೆದಾಗ ರಂಜಿತಾಳ ದೃಷ್ಟಿ ತಾಯಿಯನ್ನು ಹಿಂಬಾಲಿಸಿತಷ್ಟೆ. ತಾನು ರಾಗಿಣಿಯ ಕೇಸನ್ನು ತಿರುಗಿ ಆರಂಭಿಸಿರುವುದು ತಾಯಿಗೆ ಗೊತ್ತಿಲ್ಲ. ಗೊತ್ತಾದರೂ ಆಕೆಯ ಪ್ರತಿಕ್ರಿಯೆ ನಿರೀಕ್ಷಿತವೇ. ನಮ್ಮ ರಾಗಿಣಿಯೇ ಹೋದ್ಮೇಲೆ ಇವೆಲ್ಲ ಬೇಕಾ ರಂಜು? ನೀನು ಇನ್ನಾದರೂ ಲಕ್ಷಣವಾಗಿ ಮದುವೆ ಮಾಡಿಕೊಂಡು ಈ ಪೊಲೀಸ್ ಕೆಲಸನ ಬಿಟ್ಬಿಡು ಎನ್ನುತ್ತಾಳಷ್ಟೆ. ಸಮಾಜದಲ್ಲಿನ ನೊಂದ ಹೆಣ್ಣುಗಳಿಗೆ ಧ್ವನಿಯಾಗಿ ಅವರ ದುಃಖದೊಡಲಿಗೆ ಕಿಂಚಿತ್ತಾದರೂ ತಂಪೆರೆಯುವ ಶಕ್ತಿಯನ್ನು ನೀಡಿರುವ ಈ ಪೊಲೀಸ್ ಉದ್ಯೋಗ ತನ್ನ ಉಸಿರಿನ ಇನ್ನೊಂದು ರೂಪವಲ್ಲವೇ? ಉಸಿರನ್ನು ಬಿಟ್ಟು ಬದುಕಿರಲು ಜಿಟಿಜಿಟಿ ಮಳೆ ಹನಿಗಳ ಸದ್ದು ಕಿವಿಗಳನ್ನು ತುಂಬತೊಡಗಿದರೆ ರಂಜೀತಳ ಮನಸ್ಸಿನಲ್ಲೂ ಗತಕಾಲದ ನೆನಪಿನ ಹನಿಗಳು ತಟಪಟನೆ ಬೀಳತೊಡಗಿದವು. ಭಾಗೀರಥಿ ಹಾಗೂ ರಾಮಪ್ಪ ದಂಪತಿಯದು ಕರ್ನಾಟಕದ ಮೂಲೆಯೊಂದರ ಕುಗ್ರಾಮ. ಚೂರು ಪಾರು ಜಮೀನನ್ನು ಹೊಂದಿದ್ದರೂ ಅದರಲ್ಲಿ ಸಾಗುವಳಿ ಮಾಡುತ್ತಾ ಇದ್ದುದರಲ್ಲಿ ನೆಮ್ಮದಿಯಾಗಿದ್ದ ಸಂಸಾರ. ಭತ್ತ, ಕಬ್ಬು, ತರಕಾರಿಗಳನ್ನು ಬೆಳೆಯುತ್ತಿದ್ದರೂ ತಾವಾಯಿತು ತಮ್ಮ ಪಾಡಾಯಿತು ಎಂಬಂತಿದ್ದವರಿಗೆ ದುರಾದೃಷ್ಟ ಕರಿನೆರಳನ್ನು ಹಾಸಿದ್ದು ತಿಳಿಯಲೇ ಇಲ್ಲ. ಒಂದು ವರ್ಷ ಆ ಪ್ರಾಂತ್ಯದಲ್ಲಿ ಭೀಕರ ಬರಗಾಲ ಕಾಣಿಸಿಕೊಂಡಿತು. ಉಳ್ಳವರು ಕೊಳವೆ ಬಾವಿ, ಟ್ಯಾಂಕರ್ ನೀರು ಎಂದೆಲ್ಲ ಬೇರೆ ಮೂಲಗಳ ಮೊರೆ ಹೋದರೆ ಮಳೆಯನ್ನೇ ನಂಬಿ ಬದುಕುತ್ತಿದ್ದ ರಾಮಪ್ಪ ದಂಪತಿಯ ಬದುಕು ಶೋಚನೀಯವಾಯಿತು. ಹೊಟ್ಟೆ ಹೊರೆಯೋದಕ್ಕಾಗಿ ಅಲ್ಲಲ್ಲಿ ಸಾಲ ಮಾಡಿದ ರಾಮಪ್ಪನಿಗೆ ಈ ಸಾಲವೇ ಶೂಲವಾಗಿ ಇರಿಯತೊಡಗಿದಾಗ ಬೇರೆ ದಾರಿ ಕಾಣದೆ ಜಮೀನ್ದಾರರೊಬ್ಬರಿಗೆ ತನ್ನ ಜಮೀನನ್ನು ಮಾರಿ ನಗರದ ಹಾದಿಯನ್ನು ತುಳಿದಿದ್ದ. ನಗರದಲ್ಲಿ ನೆಮ್ಮದಿಯ ನೆಲೆಯನ್ನು ಕಂಡುಕೊಳ್ಳುವ ತವಕ. ಆ ಹೊತ್ತಿಗಾಗಲೇ ದಂಪತಿಗೆ 2 ವರ್ಷಗಳ ಅಂತರದಲ್ಲಿ ಹುಟ್ಟಿದ ಇಬ್ಬರು ಪುಟ್ಟ ಹೆಣ್ಣು ಮಕ್ಕಳಿದ್ದರು. ವರ್ಷ ತುಂಬದ ಕೈಗೂಸು ರಂಜಿತಾ, ಅವರ ಅಕ್ಕ ರಾಗಿಣಿ. ಮುದ್ದು ಮಕ್ಕಳಿಗಾಗಿಯಾದರೂ ದಂಪತಿ ಜೀವನದಲ್ಲಿ ನೆಲೆಯೊಂದನ್ನು ಕಂಡುಕೊಳ್ಳಬೇಕಾಗಿತ್ತು. ಆದರೆ ನಗರದ ಸೇರಿದ ರಾಮಪ್ಪ ದಂಪತಿಯ ಪರಿಸ್ಥಿತಿ ಬಾನಲೆಯಿಂದ ಬೆಂಕಿಗೆ ಬಿದ್ದಂತಾಗಿತ್ತು. ಎಲ್ಲವನ್ನೂ ತೆರೆದ ಹೃದಯದಿಂದ ಸ್ವಾಗತಿಸುವ ನಗರಗಳಲ್ಲಿ ಹಳ್ಳಿಗಳಲ್ಲಿರುವಂತೆ ಸ್ವಚ್ಛವಾದ ವಾತಾವರಣವಿರುವುದಿಲ್ಲ. ಎಲ್ಲರಿಗೂ ಜೀವನ ಸೌಕರ್ಯ ಒದಗಿಸುವ ಒತ್ತಡದಲ್ಲಿ ಕೊಳೆಗೇರಿಗಳು ನಿರ್ಮಾಣವಾಗುವುದು ಅನಿವಾರ್ಯ. ಶೌಚ, ಕುಡಿಯುವ ನೀರು ಸೇರಿದಂತೆ ಯಾವ ಪ್ರಾಥಮಿಕ ಸೌಲಭ್ಯವೂ ಸರಿಯಾಗಿಲ್ಲದೆ ಅಲ್ಲಿ ವಾಸಿಸುವ ಜನರ ಬದುಕು ನರಕ ಸದೃಶವಾಗಿರುತ್ತಿತ್ತು. ಉಳ್ಳವರು ವೈಭವೋಪೇತ ವಿಲ್ಲಗಳಲ್ಲಿ ವಾಸಿಸುತ್ತಾ ಐಷಾರಾಮಿ ವಾಹನಗಳಲ್ಲಿ ಸುತ್ತುತ್ತಿದ್ದರೆ, ಬಡಪಾಯಿಗಳಾದ ಕೊಳಗೇರಿ ನಿವಾಸಿಗಳು ತುತ್ತಿನ ಚೀಲ ತುಂಬಿಸಿಕೊಳ್ಳುವುದಕ್ಕಾಗಿ ರಾತ್ರಿ ಹಗಲೆನ್ನದೆ ರಕ್ತವನ್ನು ಸುರಿಸಿ ದುಡಿಯಬೇಕಾಗುತ್ತದೆ. ರಾಮಪ್ಪ ದಂಪತಿಯ ಸ್ಥಿತಿಯೂ ಅದೇ ಆಯಿತು. ಹಳ್ಳಿಯಲ್ಲಿ ಸ್ವಂತ ಜಮೀನಲ್ಲಿ ನೆಮ್ಮದಿಯಾಗಿದ್ದವರು ಈಗ ಕೊಳಗೇರಿಯಲ್ಲಿ ನರಳತೊಡಗಿದರು. ಕೈಗೆ ಸಿಕ್ಕಿದ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡುತ್ತಲೇ ಜೀವನ ಕಳೆಯತೊಡಗಿದರು. ಜೀವನವೆಂದರೆ ಹಾಗೆ, ನೆರಳು ಬೆಳಕಿನಾಟ. ನೆರಳೆಂದು ಹತ್ತಿರ ಹೋದರೆ ಬೆಳಕಾಗುತ್ತದೆ, ಬೆಳಕೆಂದು ಹತ್ತಿರ ಹೋದರೆ ನೆರಳಾಗುತ್ತದೆ. ಯಾವುದೋ ಸ್ವಯಂ ಸೇವಕ ಸಂಘಟನೆಯೊಂದು ರಾಮಪ್ಪ ದಂಪತಿ ವಾಸಿಸುತ್ತಿದ್ದ ಕೊಳಗೇರಿಗೆ ಭೇಟಿ ನೀಡಿತ್ತು.
ವಿದ್ಯೆ ಇಲ್ಲದೆ ಸುಮ್ಮನೆ ಕೊಳೆಯುತ್ತಿದ್ದ ಕೊಳಗೇರಿಯ ಮಕ್ಕಳನ್ನು ಗುರುತಿಸಿ ಅವರಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಡಿಸುವ ಯೋಜನೆ ಹಾಕಿಕೊಂಡಿತ್ತು. ಆ ಯೋಜನೆಯಲ್ಲಿ ರಾಗಿಣಿ, ರಂಜಿತರು ಸೇರಿದ್ದರು. ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಡಿಸಿದವರು ರಾಮಪ್ಪನಿಗೂ ಕಂಪನಿಯೊಂದರಲ್ಲಿ ಸೆಕ್ಯೂರಿಟಿ ಕೆಲಸವನ್ನು ಕೊಡಿಸಿದರು. ದಂಪತಿಯ ಬದುಕು ಕೊಳಗೇರಿಯಿಂದ ಹೊರಬಂದು ಅನುಕೂಲಕರವಾದ ಜಾಗದಲ್ಲಿ ಮನೆ ಬಾಡಿಗೆ ಪಡೆದು ವಾಸಿಸಲಾರಂಭಿಸಿತು. ಭಾಗೀರಥಿಯು ಮಕ್ಕಳು ಶಾಲೆಗೆ ಹೋದ ಮೇಲೆ ಹತ್ತಿರದಲ್ಲಿದ್ದ ಗಾರ್ಮೆಂಟ್ ಫ್ಯಾಕ್ಟರಿಗೆ ಕೆಲಸಕ್ಕೆ ಹೋಗಲಾರಂಭಿಸಿದಳು. ಸೂಜಿಯಿಂದ ದಾರವನ್ನು ಪೋಣಿಸಿ ಚಂದದ ಸಿದ್ಧ ಉಡುಪುಗಳು ತಯಾರಾಗತೊಡಗಿದಂತೆ ಭಾಗೀರಥಿಯ ಮನಸ್ಸಿನಲ್ಲೂ ಮಕ್ಕಳ ಸುಂದರ ಭವಿಷ್ಯದ ಚಿತ್ತಾರ ಚೆಲುವಾಗಿ ರೂಪುಗೊಳ್ಳತೊಡಗಿತು. ಆ ಚೆಲುವಿನ ಚಿತ್ತಾರದ ಸಾಕಾರಕ್ಕೆ ಹಗಲು ರಾತ್ರಿ ಎನ್ನದೇ ದುಡಿಯತೊಡಗಿದಳು ಅವಳು. ಎಷ್ಟೋ ಬಾರಿ ಡಬ್ಬಿಯಲ್ಲಿ ತೆಗೆದುಕೊಂಡು ಹೋದ ಊಟವು ಹಾಗೆಯೇ ಹಸಿವಿನಿಂದ ಮನೆಗೆ ವಾಪಸ್ಸಾಗುತ್ತಿತ್ತು. ಮೇಲಿನವರ ಕೆಲಸದ ತೆಗೆಯುವ ಒತ್ತಡಕ್ಕೆ ತನ್ನನ್ನು ಅರ್ಪಿಸಿಕೊಳ್ಳುತ್ತಾ ಮಕ್ಕಳ ಭವಿಷ್ಯಕ್ಕಾಗಿ ಅವಳು ಗಾರ್ಮೆಂಟ್ನ ಒಂದು ಯಂತ್ರವಾಗಿದ್ದಳು. ರಾಮಪ್ಪನ ಪರಿಸ್ಥಿತಿ ಇದಕ್ಕಿಂತ ಭಿನ್ನವಾಗಿರಲಿಲ್ಲ. ಹೊಲದಲ್ಲಿ ಮೈ ಮುರಿಯುವಂತೆ ದುಡಿದು ಸುಖದ ನಿದ್ರೆ ಮಾಡುತ್ತಿದ್ದವನ ಕೈ ಕಾಲುಗಳೀಗ ಒಂದೇ ಕಡೆ ಕುಳಿತು ಜಡಗಟ್ಟಿದ್ದವು. ಬಾಳ ನೌಕೆಯನ್ನು ಸುರಕ್ಷಿತ ದಡಕ್ಕೆ ಸೇರಿಸುವ ತವಕ ಅವನನ್ನು ಜೀವಂತವಾಗಿರಿಸಿತಷ್ಟೆ. ಈ ದಂಪತಿಯ ಪರಿಶ್ರಮಕ್ಕೆ ಮಕ್ಕಳು ಚೆನ್ನಾಗಿಯೇ ಸ್ಪಂದಿಸಿದ್ದರು. ಇಬ್ಬರು ಶಾಲೆಯ ಆಟೋಟಗಳಲ್ಲಿ, ಓದಿನಲ್ಲಿ ಮುನ್ನಡೆಯುತ್ತಾ ಪ್ರತಿಭಾವಂತ ವಿದ್ಯಾರ್ಥಿಗಳೆಂದು ಗುರುತಿಸಿಕೊಂಡಿದ್ದರು. ಬಾಳಬಂಡಿ ಸರಿಯಾದ ದಾರಿಗೆ ಬಂದಿತು ಎಂದು ನಿಟ್ಟುಸಿರು ಬಿಡುವಾಗಲೇ ಅದು ಅನಿರೀಕ್ಷಿತವಾಗಿ ದುರಂತದ ತಿರುವನ್ನು ತೆಗೆದುಕೊಂಡಿತ್ತು. ಎಡವಿದ್ದ ಕಾಲು ಮತ್ತೆ ಎಡವುತ್ತದೆ ಎಂಬ ನಾನುಡಿಯಂತೆ ಕಷ್ಟದಲ್ಲಿ ಬೆಂದು ಬಸವಳಿದ ದಂಪತಿಗೆ ಮತ್ತೊಂದು ಘೋರ ಸಂಕಟ ಎದುರಾಗಿತ್ತು. ಆಗ ದೊಡ್ಡ ಮಗಳು ರಾಗಿಣಿ 2ನೇ PUC ಓದುತ್ತಿದ್ದರೆ ಚಿಕ್ಕ ಮಗಳು 10ನೇ ತರಗತಿಯಲ್ಲಿದ್ದಳು. ರಾಗಿಣಿಗೆ ತನ್ನ ಹೆತ್ತವರ ಪರಿಸ್ಥಿತಿ ಚೆನ್ನಾಗಿ ಅರ್ಥವಾದಂತಿತ್ತು. ತಾನು ಉಡುಪಿನ ವಸ್ತ್ರವಿನ್ಯಾಸ ತರಬೇತಿ ಮುಗಿಸಿ ಸ್ವಂತದ ಗಾರ್ಮೆಂಟ್ ಕಾರ್ಖಾನೆ ಆರಂಭಿಸಿ ತಾಯಿಯನ್ನು ಖುಷಿಪಡಿಸುವ ಬಗ್ಗೆ ಪದೇ ಪದೇ ಮನೆಯಲ್ಲಿ ಮಾತನಾಡುತ್ತಿದ್ದಳು ಅವಳು. ಅವಳ ಕಾಲೇಜಿನಲ್ಲಿ ದೊಡ್ಡ ಉದ್ಯಮಿಯೊಬ್ಬರ ಮಗ ಮದನ್ ಎಂಬುವನು ಪದವಿ ಓದುತ್ತಿದ್ದ. ಸದಾ ಹೆಣ್ಣುಗಳ ಹಿಂದೆ ಅಲೆಯುತ್ತಿದ್ದ ಅವನ ಕೆಟ್ಟ ದೃಷ್ಟಿ ರಾಗಿಣಿಯ ಮೇಲೆ ಬಿದ್ದಿತ್ತು. ಚೆಲುವೆಯಾಗಿದ್ದ ರಾಗಿಣಿ ಎಲ್ಲರನ್ನೂ ಆಕರ್ಷಿಸುವ ವ್ಯಕ್ತಿತ್ವದವಳು. ತನ್ನನ್ನು ಪ್ರೀತಿಸುವಂತೆ ಅವಳ ಬೆನ್ನಿಗೆ ಬಿದ್ದ ಮದನ್. ತನ್ನ ಭವಿಷ್ಯದ ಕನಸುಗಳಲ್ಲೇ ತಲ್ಲೀನನಾಗಿದ್ದ ರಾಗಿಣಿ ಅವನ ಪ್ರೇಮವನ್ನು ನಿರಾಕರಿಸಿದಳು. ಸ್ನೇಹಿತರ ಮುಂದೆ ಅವಳನ್ನು ತನ್ನವಳನ್ನಾಗಿಸಿಕೊಳ್ಳುತ್ತೇನೆಂದು ಸವಾಲು ಹಾಕಿದ್ದ ಆತನಿಗೆ ಮುಖಭಂಗವಾಯಿತು. ಹೇಗಾದರೂ ಅವಳನ್ನು ಪಡೆಯಬೇಕೆಂದು ತಕ್ಕ ಸಮಯಕ್ಕೆ ಹೊಂಚು ಹಾಕುತ್ತಿದ್ದ. ಆ ಸಮಯ ಓಡೋಡಿ ಬಂದಿತ್ತು. ಆ ದಿನ ಕಾಲೇಜಿನಲ್ಲಿ 2ನೇ ವರ್ಷದ PU ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭವಿತ್ತು. ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ತನ್ನನ್ನು ತೊಡಗಿಸಿಕೊಂಡಿದ್ದವಳು ರಾಗಿಣಿ. ಸಮಾರಂಭ ಮುಗಿಯುವಾಗಲೇ ರಾತ್ರಿಯಾಗಿತ್ತು. ಅಪ್ಪ ಬರುತ್ತಾನೆಂದು ಹೇಳಿದ್ದರಿಂದ ಅವರಿಗಾಗಿ ಕಾಯುತ್ತಾ ಒಂಟಿಯಾಗಿ ಉಳಿದಿದ್ದಳು ಅವಳು. ಇವನ್ನೆಲ್ಲ ಗಮನಿಸುತ್ತಿದ್ದ ಮದನ್ಗೆ ರಾಗಿಣಿಯನ್ನು ತನ್ನವಳನ್ನಾಗಿಸಿಕೊಳ್ಳಲು ಇದೇ ಸರಿಯಾದ ಸಮಯವೆನಿಸಿತು. ಸ್ನೇಹಿತರೊಂದಿಗೆ ಅವಳನ್ನು ತನ್ನ ಕಾರಿನಲ್ಲಿ ಅಪಹರಿಸಿಕೊಂಡು ಹೋಗಿಯೇ ಬಿಟ್ಟಿದ್ದ. ಮಗಳನ್ನು ಹುಡುಕಿಕೊಂಡು ಬಂದ ರಾಮಪ್ಪನಿಗೆ ಆಘಾತವಾಗಿತ್ತು. ಎಲ್ಲೂ ಮಗಳ ಸುಳಿವಿರದೆ ಕಂಗಾಲಾಗಿ ಮನೆಗೆ ಬಂದಿದ್ದ ಮರುದಿನವೂ ರಾಗಿಣಿಯ ಪತ್ತೆ ಇರಲಿಲ್ಲ. ಪೊಲೀಸ್ ಕಂಪ್ಲೇಂಟ್ ಕೊಟ್ಟಾಗಿತ್ತು. ರಾಗಿಣಿಯ ಸ್ನೇಹಿತರ ಮನೆ ಆಸುಪಾಸು ಎಲ್ಲ ಕಡೆಯೂ ಅವಳನ್ನು ಹುಡುಕಿದ್ದರು. ಆದರೂ ಅವಳ ಪತ್ತೆಯಾಗಲಿಲ್ಲ. ಅವಳು ಕಾಣೆಯಾದ 2 ದಿನಗಳ ನಂತರ ಮುಂಜಾನೆ ರಾಗಿಣಿ ಹೆಣವಾಗಿ ರಾಮಪ್ಪನ ಮನೆಯ ಮುಂದೆ ಬಿದ್ದಿದ್ದಳು. ಕ್ರೂರ ಮೃಗಗಳು ದಾಳಿ ಮಾಡಿದಂತೆ ಅವಳ ಮೈ ಪೂರ್ತಿ ಗಾಯವಾಗಿ ನೀಲಿಗಟ್ಟಿತ್ತು. ಆಘಾತದಿಂದ ಕಂಗಾಲಾದರೂ ಮುಂದಿನ ವ್ಯವಸ್ಥೆಯನ್ನು ಮಾಡಲೇಬೇಕಾಗಿತ್ತು. ಪೊಲೀಸರು ತನಿಖೆ ಕೈಗೊಂಡರು. ನಿರಂತರವಾಗಿ 2 ದಿನಗಳ ಕಾಲ ರಾಗಿಣಿಯ ಮೇಲೆ ಲೈಂಗಿಕ ಅತ್ಯಾಚಾರ ನಡೆಸಿ ದುರುಳರು ಅವಳಿಗೆ ವಿಷ ನೀಡಿ ಕೊಂದು ಹಾಕಿದ್ದರು. ರಾಗಿಣಿ ಎಂಬ ಚಂದದ ಹೂವು ಕಾಮಾಂಧರ ಕೈಗೆ ಸಿಕ್ಕಿ ನಲುಗಿ ಹೋಯಿತು. ಮುದ್ದು ಮಗಳ ದಾರುಣ ಅಂತ್ಯಕ್ಕೆ ಕುಟುಂಬ ಆಘಾತಗೊಂಡಿತ್ತು. ಕೆಲವು ಸಂಘ ಸಂಸ್ಥೆಗಳು, ಮಹಿಳಾ ಸಂಘಟನೆಗಳು ರಾಗಿಣಿಯ ಸಾವಿಗೆ ನ್ಯಾಯ ಕೊಡಿಸಲು ಹೋರಾಡಿದರೂ ಮದನನ ತಂದೆ ಸಮಾಜದಲ್ಲಿ ಪ್ರಭಾವಿ ವ್ಯಕ್ತಿಯಾದಿದ್ದರಿಂದ ಮದನ ಹಾಗೂ ಅವನ ಸ್ನೇಹಿತರೇ ಅಪರಾಧಿಗಳೆಂದು ಸಾಬೀತು ಮಾಡಲು ಸಾಧ್ಯವಾಗಲಿಲ್ಲ. ಈ ಪ್ರಕರಣಕ್ಕೆ ಸುಲಭವಾದ ಸಾಕ್ಷಿಗಳು ಸಿಗಲಿಲ್ಲ. ಸಿಕ್ಕರೂ ಜೀವಭಯದಿಂದ ಅವನ್ಯಾರೂ ಸಹಕರಿಸಲಿಲ್ಲ. ಹಾಗಾಗಿ ರಾಗಿಣಿಯ ಪ್ರಕರಣ ಮುಚ್ಚಿಯೇ ಹೋಯಿತು. ಸಮಾಜವೇನು ಕ್ರಮೇಣವಾಗಿ ರಾಗಿಣಿಯ ದಾರುಣ ಅಂತ್ಯವನ್ನು ಮರೆಯತೊಡಗಿತು. ಆದರೆ ರಾಮಪ್ಪನ ಕುಟುಂಬಕ್ಕೆ ಆಘಾತವನ್ನು ಸಹಿಸುವ ಶಕ್ತಿಯೂ ಇರಲಿಲ್ಲ. ತಾನು ಸಮಾರಂಭದ ದಿನ ರಾತ್ರಿ ಮಗಳನ್ನು ಕರೆದುಕೊಂಡು ಹೋಗಲು ತಡವಾಗಿದ್ದಕ್ಕೆ ಮಗಳಿಗೆ ಆ ದಾರುಣ್ಯ ಅಂತ್ಯ ಬಂದೊದಗಿತು ಎಂಬ ಪಾಪ ಪ್ರಜ್ಞೆಯಿಂದ ನರಳಿದ ರಾಮಪ್ಪ ಅದೇ ತಿಂಗಳಲ್ಲಿ ಹೃದಯಾಘಾತದಿಂದ ಇಹಲೋಕದ ವ್ಯಾಪಾರವನ್ನು ಮುಗಿಸಿದ್ದ. ಉಳಿದಿದ್ದ ಮತ್ತೊಬ್ಬ ಮಗಳು ರಂಜಿತಳಿಗಾಗಿ ಭಾಗೀರಥಿ ಕಲ್ಲೆದೆಯವಳಾಗಿ ರೂಪಾಂತರಗೊಳ್ಳಬೇಕಾಯಿತು. ಮತ್ತೆ ತನ್ನ ಗಾರ್ಮೆಂಟ್ನ ಕೆಲಸವನ್ನು ನೆಚ್ಚಿಕೊಂಡಳು ಆಕೆ. ಅಕ್ಕನ ದಾರುಣ ಅಂತ್ಯ 16ರ ಹರೆಯದ ರಂಜಿತಳ ಮೇಲೆ ಗಾಢವಾದ ಪ್ರಭಾವವನ್ನು ಬೀರಿತ್ತು. ಅಕ್ಕನ ಸಾವಿಗೆ ಸರಿಯಾದ ನ್ಯಾಯ ಸಿಗದಿದ್ದ ಮೇಲೆ ವ್ಯವಸ್ಥೆಯ ಮೇಲೆ ಜಿಗುಪ್ಸೆ ಬೆಳೆಯಿತು ಅವಳಿಗೆ. ತಾನು ಪೊಲೀಸ್ ಅಧಿಕಾರಿಣಿಯಾಗಿ ಅಕ್ಕನ ಸಾವಿಗೆ ನ್ಯಾಯ ಕೊಡಿಸುವ ಸಂಕಲ್ಪವನ್ನು ಅಂದೇ ಮಾಡಿದಳು ಅವಳು. ನೊಂದವರ ಒಮ್ಮೆ ರೊಚ್ಚಿಗೆದ್ದರೆಂದರೆ ಅವರು ಅಸಾಧ್ಯವನ್ನು ಸಾಧ್ಯವಾಗಿಸುತ್ತಾರೆ. ಇದಕ್ಕೊಂದು ಉತ್ತಮ ನಿರ್ದೇಶನವಾದಳು ರಂಜಿತಾ. ಪಿಯುಸಿಯನ್ನು ಮುಗಿಸಿ ಪೊಲೀಸ್ ಕಾನ್ಸ್ಟೇಬಲ್ ಕೆಲಸಕ್ಕೆ ಅರ್ಜಿ ಹಾಕಿದ್ಲು. ಅದರಲ್ಲಿ ಆಯ್ಕೆಯೂ ಆದಳು. ಚನ್ನಪಟ್ಟಣದಲ್ಲಿರುವ ಪೊಲೀಸ್ ಶಾಲೆಯಲ್ಲಿ ತರಬೇತಿಯನ್ನು ಮುಗಿಸಿದಳು. ಅಲ್ಲಿನ ಕಠಿಣಕರವಾದ ತರಬೇತಿಗಳನ್ನು ಅವಳನ್ನು ಇನ್ನಷ್ಟು ಗಟ್ಟಿಗೊಳಿಸಿದವು. ಆತ್ಮವಿಶ್ವಾಸದ ಪ್ರತೀಕವಾಗಿ ಹೊರಬಂದಳು. ಪೊಲೀಸ್ ಇಲಾಖೆಗೆ ಸೇರಿದ್ಲು. ಆರಂಭದಲ್ಲಿ ಕೆಲವು ಮೇಲಧಿಕಾರಿಗಳ ದಬ್ಬಾಳಿಕೆಯಿಂದ ನೊಂದರು ಅದನ್ನು ಸಹಜವಾಗಿ ಸ್ವೀಕರಿಸಿ ಹಂತ ಹಂತವಾಗಿ ವೃತ್ತಿಯಲ್ಲಿ ಮೇಲೇರುತ್ತಾ ಎಲ್ಲರ ವಿಶ್ವಾಸವನ್ನು ಗಳಿಸಿದಳು. ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಕಳೆದ 2 ವರ್ಷಗಳಿಂದ ಇನ್ಸ್ಪೆಕ್ಟರ್ ಆಗಿ ಸೇವೆ ಸಲ್ಲಿಸುತ್ತಿದ್ದಾಳೆ ರಂಜಿತಾ. ಅಧಿಕಾರ ವಹಿಸಿಕೊಂಡ ನಂತರ ಅವಳು ಮಾಡಿದ ಮೊದಲ ಕೆಲಸವೆಂದರೆ ಮುಚ್ಚಿಯೇ ಹೋಗಿದ್ದ ಅಕ್ಕ ರಾಗಿಣಿಯ ಕಡತವನ್ನು ತೆರೆಸಿದ್ದು. ತನ್ನ ಅಧಿಕಾರವನ್ನು ಬಳಸಿ ಯಾವ ಯಾವ ಆಯಾಮಗಳಿಂದ ಸಾಧ್ಯವೋ ಆ ಎಲ್ಲ ಆಯಾಮಗಳಿಂದ ತನಿಖೆಯನ್ನು ಮಾಡುತ್ತಲೇ ಇದ್ದಾಳೆ. ಆದರೆ ಪ್ರತಿ ಬಾರಿಯೂ ತಿಮಿಂಗಿಲ ಬಲೆಯನ್ನು ಕಿತ್ತು ಹಾಕುತ್ತಲೇ ಇದೆ. ಮಳೆಯ ತಟಪಟ ಸದ್ದನ್ನು ಆಲಿಸುತ್ತಾ ಬಹಳ ಹೊತ್ತು ಮಲಗಿಯೇ ಇದ್ದಳು ರಂಜಿತಾ.
ಅವಳಿಗರಿವಿಲ್ಲದಂತೆ ಕಣ್ಣಂಚು ಒದ್ದೆಯಾಗಿ ನಿಟ್ಟುಸಿರು ಹೊರಬಂದು ಹೆಪ್ಪುಗಟ್ಟುತ್ತಿತ್ತು. ಅವಳು ಪೊಲೀಸ್ ಇಲಾಖೆಗೆ ಬಂದ ಈ 10 ವರ್ಷಗಳಲ್ಲಿ ಎಂತೆಂಥ ಪ್ರಕರಣಗಳನ್ನು ಕಂಡಿದ್ದಾಳೆ. ವರದಕ್ಷಿಣೆ ಕಿರುಕುಳ, ಲಿಂಗ ತಾರತಮ್ಯ, ವೇಶ್ಯಾವಾಟಿಕೆ, ಅತ್ಯಾಚಾರ, ರ್ಯಾಗಿಂಗ್, ಮಾನವ ಕಳ್ಳಸಾಗಾಣಿಕೆ ಒಂದೇ ಎರಡೇ? ಸಾವಿರಾರು ಪ್ರಕರಣಗಳನ್ನು ಎದುರಿಸಿದ್ದಾಳೆ. ಬಹುತೇಕ ಸಂದರ್ಭಗಳಲ್ಲಿ ಅಪಾಯಕ್ಕೆ ಸಿಲುಕಿ ನರಳುವುದು ಬಡಪಾಯಿ ಹೆಣ್ಣೇ. ಸಮಾಜದ ಮರ್ಯಾದೆಗಂಜಿ ಬಹಳಷ್ಟು ಪ್ರಕರಣಗಳು ದಾಖಲಾಗುವುದೇ ಇಲ್ಲ. ಉಳ್ಳವರು ತಮ್ಮ ಪ್ರಭಾವ ಬಳಸಿ ಕಾನೂನಿನ ಕಪಿಮುಷ್ಟಿಯಿಂದ ಪಾರಾದರೆ ಅಸಹಾಯಕರು, ದುರ್ಬಲರ ಮೇಲೆ ಕಾನೂನಿನ ಕುಣಿಕೆ ಇನ್ನಷ್ಟು ಬಿಗಿಯಾಗುತ್ತದೆ. ರಂಜಿತಾ ಪೊಲೀಸ್ ಅಧಿಕಾರಿಣಿಯಾದ ಮೇಲೆ ಧೈರ್ಯದಿಂದ, ಆತ್ಮವಿಶ್ವಾಸದಿಂದ ಬಹುತೇಕ ಕೇಸುಗಳನ್ನು ಎದುರಿಸಿ ನ್ಯಾಯ ಒದಗಿಸಿದ್ದಾಳೆ. ಇನ್ಸ್ಪೆಕ್ಟರ್ ರಂಜಿತಳ ಏರಿಯಾವೆಂದರೆ ರೌಡಿ ಶೀಟರ್ಗಳು ಒಂದು ಕ್ಷಣ ಬೆಚ್ಚುತ್ತಾರೆ. ಅಷ್ಟರ ಮಟ್ಟಿಗೆ ತನ್ನ ಪ್ರಭಾವವನ್ನು ವಿಸ್ತರಿಸಿಕೊಂಡಿದ್ದಾಳೆ ಅವಳು. ಇನ್ನು ರಂಜಿತಳಿಂದ ಮಲಗಲಾಗಲಿಲ್ಲ. ಮೇಲೆದ್ದವಳು ಕೋಣೆಯ ಗೋಡೆಯನ್ನು ಅಲಂಕರಿಸಿದ ರಾಗಿಣಿಯ ಭಾವಚಿತ್ರದ ಮುಂದೆ ನಿಂತಳು. ಅರಳು ಕಂಗಳ, ಮುದ್ದು ಮುಖದ ಅಕ್ಕನನ್ನು ನೋಡಿ ಕಣ್ತುಂಬಿ ಬಂತು. ಅವಳು ತನ್ನೊಂದಿಗೆ ಆಟವಾಡುತ್ತಿದ್ದ, ಹುಸಿ ಮುನಿಸಿನಿಂದ ಜಗಳವಾಡುತ್ತಿದ್ದ ರಸಗಳಿಗೆಗಳು ನೆನಪಾಗಿ ಹೃದಯ ಭಾರವಾಯಿತು. ಅಕ್ಕ, ನಿನ್ನ ದಾರುಣ ಸಾವಿಗೆ ನನ್ನಿಂದ ಇನ್ನೂ ನ್ಯಾಯ ದೊರಕಿಸಿ ಕೊಡಲಾಗಲಿಲ್ಲವಲ್ಲ. ಒಂದಲ್ಲ ಒಂದು ದಿನ ನಿನಗೆ ನರಕದರ್ಶನ ಮಾಡಿಸಿದ ಪಾಪಿಗಳಿಗೆ ತಕ್ಕ ಶಿಕ್ಷೆಯಾಗುವಂತೆ ಮಾಡಿಯೇ ಮಾಡ್ತೇನೆ, ನೋಡ್ತಿರು ಅಕ್ಕ ಎಂದು ಅವಳ ಮನಸ್ಸು ನೊಂದ ಹೃದಯಕ್ಕೆ ಧೈರ್ಯ ಹೇಳತೊಡಗಿತು.
ಅಷ್ಟರಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಕೀರ್ತಿ ವಾಟ್ಸಾಪ್ನಲ್ಲಿ ಮೆಸೇಜೊಂದನ್ನು ಕಳಿಸಿದ. ಏನಿರಬಹುದೆಂದು ಯೋಚಿಸ್ತಾ ನೋಡಿದವಳಿಗೆ ಅವನು ಶುಭರಾತ್ರಿಯೊಂದಿಗೆ ಹೃದಯ ಹಾಗೂ ಗುಲಾಬಿಗಳ ಗುಚ್ಛವಿರುವ ಚಂದದ ಚಿತ್ರವನ್ನು ಕಳಿಸಿದ್ದ. ಅದನ್ನು ನೋಡಿದರೂ ರಂಜಿತಳ ಮುಖದ ಭಾವನೆ ಬದಲಾಗಲಿಲ್ಲ. ಕೀರ್ತಿ ತನ್ನನ್ನು ಪ್ರೀತಿಸುತ್ತಿದ್ದಾನೆ. ತಾನು ಪೊಲೀಸ್ ತರಬೇತಿ ಮುಗಿಸಿ ಕೆಲಸಕ್ಕೆ ಸೇರಿದಾಗ ಕೀರ್ತಿ ಇನ್ಸ್ಪೆಕ್ಟರ್ ಆಗಿದ್ದ. ಎಲ್ಲರೊಂದಿಗೆ ಸ್ನೇಹದಿಂದ ಬೆರೆಯುವ ಅವನನ್ನು ಮುದ್ದು ಮುಖದ ರಂಜಿತಾ ಆಕರ್ಷಿಸಿದ್ದಳು. ಅವಳು ಇನ್ಸ್ಪೆಕ್ಟರ್ ಆಗಿ ನೇಮಕವಾಗುವ ವೇಳೆಗೆ ಅವನು ಸರ್ಕಲ್ ಇನ್ಸ್ಪೆಕ್ಟರ್ ಆಗಿ ಬಡ್ತಿಗೊಂಡಿದ್ದ. ಆ ನಂತರವಷ್ಟೇ ತನ್ನ ಮನದ ಪ್ರೇಮವನ್ನು ಅವಳಲ್ಲಿ ನಿವೇದಿಸಿಕೊಂಡಿದ್ದ. ಆದರೆ ರಂಜಿತಾ ಅಕ್ಕನ ದಾರುಣ ಸಾವಿಗೆ ಸಾಂತ್ವನವನ್ನು ಹುಡುಕಿಕೊಂಡೇ ಇಲಾಖೆಗೆ ಬಂದವಳು. ಈ ಪ್ರೀತಿ ಪ್ರೇಮ ಎಲ್ಲವೂ ಅವಳಿಂದ ಗಾವುದ ದೂರವೇ. ಸಮಾಜದಲ್ಲಿ ಶೋಷಣೆಗೆ ಒಳಗಾಗುವ ಮಹಿಳೆಯರಿಗೆ ನ್ಯಾಯ ಕೊಡಿಸುವತ್ತಲೇ ಅವಳ ಒಂದು ದಿನದ ದಿನಚರಿ ಮುಗಿದು ಮತ್ತೊಂದು ದಿನದ ದಿನಚರಿ ತೆಗೆದುಕೊಳ್ಳುತ್ತದೆ. ಅತ್ಯಾಚಾರಕ್ಕೊಳಗಾದ ಹೆಣ್ಮಕ್ಕಳಿಗೆ.
ನ್ಯಾಯ ಕೊಡಿಸುವಾಗ ಅಕ್ಕ ರಾಗಿಣಿಯ ಮುಖವೇ ಕಣ್ಮುಂದೆ ತೇಲಿ ಬರುತ್ತದೆ. ಉತ್ತಮ ಸರಕಿದು ಅತಿ ಲಾಭ ತರುವವಳು ಹೆಣ್ಣು ಎಂಬ ದಾಸವಾಣಿಯಂತೆ ಹೆಣ್ಮಕ್ಕಳನ್ನು ಭೋಗದ ವಸ್ತುವಿನಂತೆ ನಡೆಸಿಕೊಳ್ಳುವ ಪಾಶವಿ ಶಕ್ತಿಗಳನ್ನು ಕಾಣುವಾಗ ರಕ್ತ ಕುದಿಯುತ್ತದೆ. ಯಾವ ಹೆಣ್ಣು ಆದಿಶಕ್ತಿಯಾಗಿ ಪೂಜಿಸಲ್ಪಡ್ತಾಳೋ ಅದೇ ಹೆಣ್ಣು ಕಾಮಾಂಧರ ಭೋಗದ ಸರಕಾಗುತ್ತಾಳೆ. ಹೆಣ್ಮಕ್ಕಳನ್ನು ಈ ಪಾಪದ ಕೂಪದಿಂದ ಹೊರತರಲು ಸಮರ್ಥ ಪೊಲೀಸ್ ಅಧಿಕಾರಿಣಿಯರ ಅಗತ್ಯ ಹೆಚ್ಚಿದೆ. ಆದರೆ ಬಹುತೇಕ ಹೆಣ್ಮಕ್ಕಳಿಗೆ ಪೊಲೀಸ್ ಇಲಾಖೆಯೂ ಸೇರಿದಂತೆ ಕಠಿಣವಾದ, ಅಧಿಕ ಸಮಯ ಬೇಡುವ ಹುದ್ದೆಗಳಿಗೆ ಹೋಗಲು ಅವರ ಸಾಂಸಾರಿಕ ಜೀವನ ಅಡ್ಡ ಬರುತ್ತದೆ. ತಾನು ಮುಂದೆ ಕೀರ್ತಿಯನ್ನು ಮದುವೆಯಾದರೂ ಸಂಸಾರದ ಕಡೆಗೆ ಪೂರ್ತಿ ಗಮನ ಕೊಡಲು ತನ್ನಿಂದ ಸಾಧ್ಯವೇ? ತನ್ನ ಲಕ್ಷ್ಯವೇ ಬೇರೆ, ಗುರಿಯೇ ಬೇರೆ. ನೊಂದ ಹೆಣ್ಣು ಮಕ್ಕಳಲ್ಲಿ ಅಕ್ಕನನ್ನು ಕಾಣುವ ತನ್ನತನವೇ ಕೊನೆವರೆಗೂ ಉಳಿಯಬೇಕೆಂದರೆ ತಾನು ಸಂಸಾರದ ಆಕರ್ಷಣೆಗೆ ಒಳಗಾಗದೆ ಹೀಗೆ ಅಚಲಳಾಗಿ ಉಳಿದು ಬಿಡಬೇಕು. ಸಮಾಜಕ್ಕೆ ಈಗ ತನ್ನಂಥ ದಿಟ್ಟ ಮಹಿಳಾ ಅಧಿಕಾರಿಗಳು ಬೇಕಲ್ಲವೇ? ಸ್ವಲ್ಪ ಹೊತ್ತು ಯೋಚಿಸಿದ ರಂಜಿತಾ ಕೀರ್ತಿ ಕಳುಹಿಸಿದ ಸಂದೇಶಕ್ಕೆ ವಿದಾಯ ಎಂದೆಂದಿಗೂ ಎಂಬ ಸಂದೇಶ ಕಳುಹಿಸಿದಳು. ಕಣ್ಣಂಚಿನಲ್ಲಿ ಕಂಬನಿಯ ಒರತೆ ಕಂಡರೂ ಅವಳ ಅಚಲ ನಿರ್ಧಾರದ ಮುಂದೆ ಅದು ಹಿಂಗಿ ಹೋಯಿತು. ಬೆಳಿಗ್ಗೆ ಏಳುವಾಗಲೇ ಮನಸ್ಸು ನಿರಾಳವಾಗಿತ್ತು. ಅಕ್ಕನ ದಾರುಣ ಅಂತ್ಯಕ್ಕೆ ಕಾರಣರಾದ ಅಪರಾಧಿಗಳನ್ನು ಸಾಕ್ಷಿ ಸಮೇತನಾಗಿ ಹಿಡಿಯುತ್ತೇನೆಂಬ ಒಂದು ವಿಶ್ವಾಸದ ಎಲೆ ಸಣ್ಣಗೆ ಜೀಗಾಡಿತು. ನಿತ್ಯದಂತೆ ಒಂದಿಷ್ಟು ದೈಹಿಕ ಕಸರತ್ತುಗಳನ್ನು ಮಾಡಿ ಕಾಲ್ನಡಿಗೆಯಲ್ಲಿ ಒಂದಷ್ಟು ದೂರ ಹೋಗಿ ಬಂದು ಠಾಣೆಗೆ ಹೊರಡಲು ಸಿದ್ಧಳಾಗಬೇಕೆನ್ನುವಾಗಲೇ ಯಾರೋ ಅಪರಿಚಿತರು ಮನೆಯ ಬಾಗಿಲನ್ನು ಬಡಿದಿದ್ದರು. ಬಂದವರು ಮಧ್ಯ ವಯಸ್ಸಿನ ದಂಪತಿಯಾಗಿದ್ದರು. ಗಂಡಸು ಬಣ್ಣದ ಲುಂಗಿ ಶರ್ಟ್ ಧರಿಸಿದ್ದರೆ ಹೆಂಗಸು ಹಸಿರು ಕಾಟನ್ ಸೀರೆ ಉಟ್ಟಿದ್ದಳು. ಅವರಿಬ್ಬರ ಮುಖದ ಭಾವನೆಗಳನ್ನು ಓದಲು ಯತ್ನಿಸಿದಳು ರಂಜಿತಾ. ಮೇಡಮ್, ನನ್ನ ಹೆಸರು ಸತ್ಯ ಅಂತ. ಇನ್ನು ನನ್ನ ಹೆಂಡತಿ ವಿಶಾಲು. ಒಂದು ಮುಖ್ಯವಾದ ಸಾಕ್ಷಿನ ನಿಮಗೆ ಕೊಡಬೇಕಂತ ಇಷ್ಟು ದೂರ ಬಂದಿದ್ದೇವೆ. ತನ್ನನ್ನು ಪರಿಚಯಿಸಿಕೊಳ್ಳುತ್ತಾ ಮಾತಿಗೆ ಪೀಠಿಗೆ ಹಾಕಿದ್ದನಾತ. ಆ ದಂಪತಿಗಳಿಗೆ ಕುಳಿತುಕೊಳ್ಳಲು ಸೂಚಿಸಿದ ರಂಜಿತಾ ತಾನು ಅವರ ಮುಂದೆ ಕುಳಿತು ಆತ ಮಾತನಾಡತೊಡಗಿದ. ಮೇಡಮ್, ನೀವು 13 ವರ್ಷಗಳ ಹಿಂದೆ ಕೊಲೆಯಾದ ನಿಮ್ಮ ಅಕ್ಕನ ಕೇಸನ್ನು ಓಪನ್ ಮಾಡಿದ್ದೀರಿ ಅಂತ ತಿಳಿಯಿತು. ನಾನು ಕೊಡುತ್ತಿರುವ ಈ ಸಿಡಿ ನಿಮಗೆ ಪ್ರಮುಖ ಸಾಕ್ಷಿಯಾಗುತ್ತದೆ. ಆತನೆಂದಾಗ ಚಕಿತಳಾಗಿ ಅವನತ್ತ ನೋಡಿದಳು ರಂಜಿತಾ. ಯಾವ ಸಾಕ್ಷಿಗಾಗಿ ಆ 2 ವರ್ಷಗಳಿಂದ ಹಗಲಿರುಳು ಹುಡುಕಾಡುತ್ತಿದ್ದಳೋ ಈ ಸಾಕ್ಷಿ ಈಗ ತಾನಾಗಿಯೇ ಮನೆ ಬಾಗಿಲಿಗೆ ಹುಡುಕಿಕೊಂಡು ಬಂದಿದೆ. ಅದು ಅಕ್ಕ ರಾಗಿಣಿಯ ಪುಣ್ಯಸ್ಮರಣೆಯ ಮರುದಿನವೇ. ಅದೇನೆಂದು ಬೇಗ ಹೇಳಿ ಕಾತರ ತೋರಿದಳು. ಮೇಡಮ್, ನಿಮ್ಮ ಅಕ್ಕನನ್ನು ಕೊಲೆ ಮಾಡಿದ ಆ ಉದ್ಯಮಿಯ ಮಗ ಮದನ ತನ್ನ ಸ್ನೇಹಿತರೊಂದಿಗೆ ನಿಮ್ಮಕ್ಕನನ್ನು ಎಳೆದುಕೊಂಡು ಹೋಗಿದ್ದು ನಗರದಾಚೆಗೆ ಇರುವ ಅವರದೇ ತೋಟದ ಮನೆಗೆ. ನಾನಲ್ಲಿ ಕೆಲಸದವನಾಗಿದ್ದೆ. ಆ ರಾತ್ರಿ ನಿಮ್ಮಕ್ಕನನ್ನು ಹೊತ್ತು ತಂದ ಆ ದುರಾತ್ಮರು ಕಂಠಪೂರ್ತಿ ಕುಡಿದು ನಿಮ್ಮಕ್ಕನ ಮೇಲೆ ಅತ್ಯಾಚಾರ ಮಾಡಿದ್ರು. ಸುತ್ತಮುತ್ತಲಿನ ಪ್ರಜ್ಞೆ ಕೂಡ ಅವರಿಗಿಲ್ಲ. ನನಗೆ ದುಂದು ವೆಚ್ಚ ಜಾಸ್ತಿ. ಎಷ್ಟೇ ದುಡಿದ್ರೂ ಕ್ಷಣ ಮಾತ್ರದಲ್ಲಿ ಉಡಾಯಿಸಿ ಬಿಡ್ತೀನಿ. ಅಲ್ಲಿ ನಡೀತಿರುವ ದೃಶ್ಯಗಳನ್ನು ವಿಡಿಯೋ ಮಾಡಿ ಅದನ್ನು ಅವರಿಗೆ ತೋರಿಸಿ ಬ್ಲ್ಯಾಕ್ಮೇಲ್ ಮಾಡಿ ದುಡ್ಡು ಹೊಡಿಬಹುದು ಅಂತ ಯೋಚನೆ ಮಾಡಿದೆ. ಹಾಗಾಗಿ ನನ್ನ ಮೊಬೈಲ್ನಲ್ಲಿ ವಿಡಿಯೋ ಚಿತ್ರೀಕರಣ ಮಾಡಿದ್ದೆ. ಆದರೆ ಯಾವಾಗ ಅವರು ನಿಮ್ಮಕ್ಕನಿಗೆ ವಿಷಪ್ರಾಶನ ಮಾಡಿಸಿದ್ರು ಆಗ ನಾನು ಹೆದರಿದೆ. ಇದ್ಯಾಕೋ ವಿಕೋಪಕ್ಕೆ ಹೋಗಬಹುದೆಂದೆಣಿಸಿ ಎಲ್ಲ ದೃಶ್ಯಗಳನ್ನು ಅವರಿಗೆ ತಿಳಿಯದಂತೆ ವಿಡಿಯೋ ಮಾಡಿದ್ದವನು ಅಲ್ಲಿಂದ ಮರುದಿನ ರಾತ್ರೋರಾತ್ರಿ ಹೊರಬಿದ್ದಿದ್ದೆ. ಮುಂಜೆ ಸಮಯ ಬಂದಾಗ ಹಣ ಕೀಳಬೇಕು ಎಂಬ ಯೋಚನೆ ಇತ್ತು. ನಾನು ಭಯಪಟ್ಟಂತೆ ಅದು ದೊಡ್ಡ ಸುದ್ದಿ ಆಯಿತು. ನಾನು ವಿಡಿಯೋ ಮಾಡಿದ್ದನ್ನು ಪೊಲೀಸರಿಗೆ ತೋರಿಸುವ ಮನಸ್ಸು ಮಾಡಲಿಲ್ಲ.
ಸ್ವಲ್ಪ ದಿನಗಳ ನಂತರ ಮತ್ತೆ ಅಲ್ಲಿ ಕೆಲಸಕ್ಕೆ ಹೋದೆ. ನಾನು ಮಾಡಿದ ವಿಡಿಯೋವನ್ನು ಆ ಪಾಪಿ ಮದನಿಗೆ ತೋರಿಸಿ ಹಣ ಕೀಳಲು ಧೈರ್ಯವಾಗಲಿಲ್ಲ. ಅದನ್ನು ನನ್ನಲ್ಲಿ ಇಟ್ಟುಕೊಂಡೆ. ನನಗೊಬ್ಬ ಮಗಳಿದ್ದಾಳೆ ಮೇಡಮ್, ಈಗಿನ್ನೂ ಚಿಕ್ಕವಳು, ಈಗ 18ರ ಹರೆಯದವಳು. ಈಗ ಅವಳ ಮೇಲೂ ದುರಾತ್ಮ ಮದನ್ ಕಣ್ಣು ಹಾಕಿದ್ದಾನೆ. ಒಂದೆರಡು ಬಾರಿ ಅವನಿಂದ ತಪ್ಪಿಸಿಕೊಂಡು ಬಂದಿದ್ದಾಳೆ ಮಗಳು. ಇನ್ನು ಆತನನ್ನು ಉಳಿಸಬಾರ್ದು ಮೇಡಮ್. ಅವನು ಬದುಕಿದ್ರೆ ಇನ್ನೂ ಅದೆಷ್ಟು ಹೆಣ್ಣುಮಕ್ಕಳು ಅವನ ಕಾಮದ ಹುರಿಗೆ ಬಲಿಯಾಗ್ತಾರೆ. ಇಷ್ಟು ದಿನ ಸಾಕ್ಷಿ ಕೊಡದೆ ತಪ್ಪು ಮಾಡಿದ್ದೀನಿ, ದಯವಿಟ್ಟು ನನ್ನ ಕ್ಷಮಿಸಿಬಿಡಿ. ಸತ್ಯ ರಂಜಿತಳ ಕಾಲು ಹಿಡಿದು ಗೋಳೋ ಎಂದು ಅತ್ತಾಗ ಆತನ ಪತ್ನಿಯು ಜೊತೆಯಾಗಿ ಅತ್ತಳು. ಬೇರೆ ಮನೆಯ ಹೆಣ್ಮಕ್ಳು ಅಪಾಯಕ್ಕೆ ಸಿಲುಕಿಕೊಂಡ್ರೆ ನಿಮಗೆ ನೋವೇ ಆಗುವುದಿಲ್ಲ ಅಲ್ವಾ? ನಿಮ್ಮ ತೊಂದರೆ ಆದಾಗ ಮಾತ್ರ ನಿಮ್ಮ ಕಣ್ಣು ತೆರೆಯುತ್ತೆ. ಎಂಥ ಸ್ವಾರ್ಥಿಗಳು ನೀವು, ನಾಚಿಕೆ ಆಗಬೇಕು ನಿಮಗೆ. ಈಗಲಾದರೂ ಸಾಕ್ಷಿನ ತಂದುಕೊಡೋ ಮನಸ್ಸು ಮಾಡಿದ್ರಲ್ಲ. ಆ ದಂಪತಿಯನ್ನು ಮನಸ್ಸೋ ಇಚ್ಛೆಯೋ ಬೈದಳು ರಂಜಿತಾ. ಅನಂತರ ತನ್ನ ಲ್ಯಾಪ್ಟಾಪನ್ನು ತೆಗೆದು ಆ ಸಿಡಿಯನ್ನು ಹಾಕಿ ನೋಡಿದ್ಲು. ಅಲ್ಲಿ ರಾಗಿಣಿ ಪಡುತ್ತಿರುವ ಯಮಯಾತನೆ ನೋಡಿ ಹೃದಯ ಮಮ್ಮಲ ಮರುಗಿತು. ಕೊನೆಗೂ ರಾಗಿಣಿಯ ದಾರುಣವಾದ ಕೊಲೆಯ ಪ್ರಮುಖ ಸಾಕ್ಷಿ ಸಿಕ್ಕಿತ್ತು. ಮತ್ತೆ ತಡ ಮಾಡದೆ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಿಗೆ ಆ ಸಾಕ್ಷಿಯನ್ನು ಒದಗಿಸಿದಳು ರಂಜಿತಾ. ಫೋಕೋ ಕಾಯ್ದೆಯಡಿ ಯಾವುದೇ ಜಾಮೀನಿಗೂ ಆಸ್ಪದವಿಲ್ಲದೆ ಮದನ ಹಾಗೂ ಉಳಿದ ಮೂವರು ಸ್ನೇಹಿತರನ್ನು ಬಂಧಿಸಲಾಯಿತು. ಅಮಾಯಕ ಹೆಣ್ಣಿನ ಮೇಲೆ 2 ದಿನಗಳ ಕಾಲ ನಿರಂತರವಾಗಿ ಅತ್ಯಾಚಾರ ಮಾಡಿ ವಿಷ ನೀಡಿ ಕೊಲೆ ಮಾಡಿದ್ದ ಅವರ ಪೈಶಾಚಿಕ ಕೃತ್ಯಕ್ಕೆ ಮರಣದಂಡನೆ ಸಿಗುವುದು ಖಚಿತವಾಗಿತ್ತು. ಸತ್ಯ ದಂಪತಿ ಮದನ್ನ ವಿಷಯವನ್ನೆಲ್ಲ ಅರಿತಿದ್ದು ಪ್ರಕರಣವನ್ನು ಮುಚ್ಚಿಟ್ಟ ಕಾರಣದಿಂದ ಅವರನ್ನು ಬಂಧಿಸಲಾಯಿತು. ಆದರೆ ಅವರು ಒದಗಿಸಿದ ಸಾಕ್ಷಿಯೇ ಪ್ರಮುಖ ಸಾಕ್ಷಿಯಾಗಿದ್ದರಿಂದ ಅವರಿಗೆ ಸಿಗುವ ಶಿಕ್ಷೆಯ ಪ್ರಮಾಣದಲ್ಲಿ ವಿನಾಯಿತಿ ಸಿಗುವ ಸಾಧ್ಯತೆಯೂ ಇತ್ತು. ನನ್ನ ಮಗಳಾಗಿ ಹುಟ್ಟಿ ನೀನು ನಿನ್ನ ಋಣವನ್ನು ತೀರಿಸಿಕೊಂಡೇ ಬಿಟ್ಟೆ. ಇನ್ನಾದರೂ ನಮ್ಮ ರಾಗಿಣಿ ಆತ್ಮಕ್ಕೆ ಶಾಂತಿ ಸಿಗುತ್ತಲ್ವ ರಂಜು? ಉದ್ವೇಗವನ್ನು ತಾಳಲಾರದೆ ಗಳಗಳನೆ ಅತ್ತರು ಭಾಗೀರಥಿ. ರಂಜಿತಾ, ನನ್ನ ನಿರಾಸೆ ಮಾಡಿಬಿಟ್ರಿ ನೀವು. ಏಕಾಂತದಲ್ಲಿ ತನ್ನ ಅಳಲನ್ನು ತೋಡಿಕೊಂಡ ಸರ್ಕಲ್ ಇನ್ಸ್ಪೆಕ್ಟರ್ ಕೀರ್ತಿ. ನಾನು ಆ ಬಗ್ಗೆ ಸಾಕಷ್ಟು ಯೋಚನೆ ಮಾಡಿದೆ. ನನ್ನ ಅಗತ್ಯ ಸಂಸಾರಕ್ಕಿಂತ ಸಮಾಜಕ್ಕೆ ಹೆಚ್ಚಾಗಿದೆ. ಎರಡು ಕಡೆ ನ್ಯಾಯ ಕೊಡುವುದೆಂದರೆ ಎರಡು ದೋಣಿಗಳಲ್ಲಿ ಕಾಲಿಟ್ಟ ಹಾಗೆ. ರಾಗಿಣಿಯಂಥ ಅಸಂಖ್ಯ ಹೆಣ್ಣು ಮಕ್ಕಳ ರೋದನ ಸ್ಪಷ್ಟವಾಗಿ ನನ್ನ ಕಿವಿಗಳಿಗೆ ಕೇಳುತ್ತಿದೆ. ದಯವಿಟ್ಟು ನನ್ನ ಮನಸ್ಸನ್ನು ಚಂಚಲಗೊಳಿಸದೆ ನನಗೆ ಮುಂದೆ ಸಾಗಲು ದಾರಿ ಬಿಟ್ಟು ಬಿಡಿ. ಇನ್ಸ್ಪೆಕ್ಟರ್ ರಂಜಿತಳ ಮಾತುಗಳು ಬಾವಿಯಾಳದಿಂದ ಬಂದಂತಿದ್ದವು. ನೀರು ತುಂಬಿದ ಅವಳ ವಿಶಾಲ ನೇತ್ರಗಳನ್ನು ಆಳವಾಗಿ ನೋಡುತ್ತಾ ಕೀರ್ತಿ ಮತ್ತೆ ಮಾತನಾಡದೆ ಅಲ್ಲಿಂದ ಹೊರಟು ಹೋಗಿದ್ದ. ಎಲ್ಲೋ ಒಂದೆಡೆ ಅಕ್ಕ ರಾಗಿಣಿ ಸಂತೃಪ್ತಿಯಿಂದ ನಕ್ಕಂತೆ ಭಾಸವಾಯಿತು ರಂಜಿತಳಿಗೆ. ಅವಳ ಕರ್ತವ್ಯ ಅವಳನ್ನು ಕೈಬೀಸಿ ಕರೆಯುತ್ತಿತ್ತು. ಇನ್ನೆಂದು ನಿಂತಲ್ಲಿ ನಿಲ್ಲಲಾರೆನೆನ್ನುವಂತೆ ಸರ್ಸರನೆ ಮೆಟ್ಟಿಲೇರಿ ಪೊಲೀಸ್ ಠಾಣೆಯೊಳಗೆ ಹೊರಟು ಹೋದಳು ಅವಳು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.